Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರ ನಮ್ಮೆಲ್ರಿಗೂ ತುಂಬ ಒಳ್ಳೆಯ ಒಂದು ಸೂಕ್ತ ಪರಿಹಾರ ಅಂತ ಹೇಳ್ಬಹುದು. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ನಾವು ಎಷ್ಟೇ ದುಡಿತಾ ಇದ್ದರೂ ನಮ್ಮ ಸಂಪಾದನೆ ಹೆಚ್ಚಾಗ್ತಾ ಇಲ್ಲ, ಒಂದು ಒಳ್ಳೆಯ ಕೆಲಸ ಸಿಗ್ತಾ ಇಲ್ಲ, ಮನೆಯಲ್ಲಿ ತುಂಬ ನೆಗೆಟಿವಿಟಿ ಇದೆ. ಆ ನೆಗೆಟಿವಿಟಿಯಿಂದ ನೆಗೆಟಿವಿಟಿ ಇದೆ ಅನ್ನೋದು ಕೂಡ ಸಾಕಷ್ಟು ಜನಕ್ಕೆ ಗೊತ್ತಾಗಲ್ಲ. ಒಂಥರ ಕಾಮನ್ನಾಗಿ ನಾವು ಅದು ಏನೋ ಸುಮ್ಮನೆ ಅಂತಂದ್ಬಿಟ್ಟು ಅದನ್ನು ಹೆಚ್ಚಾಗಿ ಗಮನಿಸದೆ ಹೋಗ್ತಾ ಇರ್ತೀವಿ. ನೆಗೆಟಿವಿಟಿ ಅಂದ್ರೇ ಮನೆಯಲ್ಲಿ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಯಾವಾಗ್ಲೂ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಗೋದು. ಹಾಗೆ ಸಣ್ಣ ಪುಟ್ಟ ವಿಚಾರದಲ್ಲೂ ನಮಗೆ ಈ ಆರೋಗ್ಯ ಸಮಸ್ಯೆ ಅನ್ನೋದು ಜಾಸ್ತಿ ಕಾಡ್ತಾ ಇರುತ್ತೆ. ಏನೇ ಒಂದು ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡೋಣ ಅಂದ್ರೂ ನಕಾರಾತ್ಮಕ ಯೋಚನೆಗಳೇ ಜಾಸ್ತಿ ಆಗುತ್ತೆ. ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ಅದು ಹಿಂದೆ ಉಳಿಯುತ್ತೆ ಸ್ನೇಹಿತರೆ. ಎಷ್ಟೋ ಕಾರಣಗಳು, ಎಷ್ಟೋ ವಿಚಾರಗಳಿಂದ ನಾವು ಆ ಮನೆಯಲ್ಲಿ ತುಂಬ ನೋವು ಪಡ್ತಾ ಇರ್ತೀವಿ, ಗೊತ್ತಿರಲ್ಲ ನಮಗೆ. ಅದೆಲ್ಲನೂ ಈ ನೆಗೆಟಿವಿಟಿ ಇರೋದ್ರಿಂದನೇ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ, ರತ್ನ ಸಿಸ್ಟರ್ ಅಂತಂದ್ಬಿಟ್ಟು, ಮೇಡಮ್ ನೀವು ಹೇಳಿಕೊಟ್ಟ ಮಂತ್ರ ಹನ್ನೊಂದು ಬಾರಿ ಮಲಗುವ ಮುನ್ನ ಹೇಳಿದೆ, ಆದರೆ ನಾನು ಮೈಲಿಗೆಯಲ್ಲಿದ್ದೆ, ಆದರೂ ತುಂಬ ಕಷ್ಟದಲ್ಲಿ ಇದ್ದೆ. ಒಂದು ಕೆಲಸಕ್ಕೋಸ್ಕರ ಒಂದು ರಾತ್ರಿ ಮಾತ್ರ ಹನ್ನೊಂದು ಬಾರಿ ಹೇಳಿದೆ, ಕೆಲಸಕ್ಕೆ ಇಂಟರ್ವ್ಯೂ ಬಂತು ಮೇಡಮ್. ವಾರಾಹಿ ಅಮ್ಮ ತುಂಬ ಶಕ್ತಿ ದೇವತೆ, ನಿಮಗೂ ಕೂಡ ವಂದನೆಗಳು ಅಂತ ಹೇಳ್ತಾ ಇದ್ದಾರೆ. ನಾನು ಸಾಕಷ್ಟು ಸಮಯ ಕೂಡ ಹೇಳಿದ್ದೆ ಸ್ನೇಹಿತರೆ, ನಮ್ಮ ಪರಿಸ್ಥಿತಿ ತುಂಬ ಬಿಗಡಾಯಿಸಿದೆ, ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನುವಾಗ ನಮಗೆ ನಂಬಿಕೆ ಶ್ರದ್ಧೆಯಿಂದ ಅಂಥ ಸಮಯದಲ್ಲೂ ಕೂಡ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದೇ. ಎಕ್ಸಾಂಪಲ್ಲಾಗಿ ನೋಡಿ ಇಲ್ಲೇ ಇದ್ದಾರೆ, ನಿಮಗೆ ಆ ಕೆಲಸದಲ್ಲಿ ಉನ್ನತ ಸ್ಥಾನದಲ್ಲಿ ಸ ಎಲ್ಲ ಜಯವಾಗಲಿ, ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಈಗ ತುಂಬ ವಿಶೇಷವಾಗಿ ನಮ್ಮ ಮನೆಯ ಸಿಂಹದ್ವಾರಕ್ಕೆ ಈ ವಸ್ತುವನ್ನು ಕಟ್ಟಿದ್ರೆ ನಮ್ಮ ಮನೆಯಲ್ಲಿ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತೆ ಸ್ನೇಹಿತರೆ. ತುಂಬ ಕಡಿಮೆ ಸಂಪಾದನೆ, ಆ ಸಂಪಾದನೆಯಲ್ಲಿ ಜೀವನ ಮಾಡೋದು ತುಂಬ ಕಷ್ಟ ಆಗಿದೆ ಅನ್ನೋರು ತಪ್ಪದೇ ಈ ಪರಿಹಾರನ ನೀವು ಈ ದಿನನೇ ವಿಡಿಯೋನ ಏನಾದರೂ ನೋಡಿದ್ರೆ ಈ ದಿನ ರಾತ್ರಿನೇ ಮಾಡ್ಕೊಳ್ಬಹುದು. ಇದಕ್ಕೆ ಯಾವ ದಿನನಾದರೂ ಮಾಡ್ಕೊಳ್ಬಹುದು. ನೀವು ಯಾವ ದಿನ ಮಾಡ್ಕೊಳ್ತೀರೋ ಅದೇ ದಿನನೇ ವಾರ ವಾರ ಬದಲಾಯಿಸ್ಕೊಳ್ತಾ ಬನ್ನಿ, ಅಷ್ಟು ವಿಶೇಷವಾಗಿರುತ್ತೆ. ತುಂಬ ಶಕ್ತಿಯುತವಾದ ಒಂದು ಪರಿಹಾರ. ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಚಿಕ್ಕದಾಗಿ ಕೆಂಪು ಬಟ್ಟೆನ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಕೆಂಪು ಬಟ್ಟೆ ಇಲ್ಲ ಅಂದರೆ ಒಂದು ವೈಟ್ದೇ ನೀವು ಬಟ್ಟೆನ ತಗೊಂಡು ಕುಂಕುಮ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಅದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಣಗಾಕ್ಬಿಡಿ, ಕ್ಲೀನಾಗಿ ಹಿಂಡ್ಬಿಟ್ಟು ಅದೇ ಕೆಂಪು ಬಟ್ಟೆ ಆಗುತ್ತೆ. ಅದರಲ್ಲಿ ಕಲ್ಲುಪ್ಪು ಒಂದು ಇಡೀ ಹಾಕ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಪುಡಿ ಉಪ್ಪು ಆಗ್ಬರಲ್ಲ, ಕಲ್ಲುಪ್ಪು ಮಾತ್ರ ಹಾಕ್ಕೊಳ್ಬೇಕಾಗುತ್ತೆ.
ಕಲ್ಲುಪ್ಪಿಗೆ ತುಂಬ ಪ್ರಾಶಸ್ತ್ಯ ಇದೆ ಸ್ನೇಹಿತರೆ. ನಾವು ತುಂಬ ಈಸಿಯಾಗಿ ತಗೊಳ್ಬೋದು. ಅಡುಗೆ ಮನೆಯಲ್ಲಿ ಮಾತ್ರ ನಾವು ಬಳಸ್ತೀವಿ, ಅಡುಗೆಗೆ ಮಾತ್ರ ಅಂತ. ಆದರೆ ಇದು ಎಲ್ಲ ಪ್ರಯೋಗಗಳಿಗೂ, ಎಲ್ಲ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ನಮ್ಮ ಜೀವನದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಏರೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಅಷ್ಟು ಶಕ್ತಿಯುತವಾದ ಕಲ್ಲುಪ್ಪನ್ನು ಒಂದು ಇಡೀ ತಗೊಳ್ಳಿ. ಹಾಗೆ ತುಂಬ ಸರಿ ಹೇಳಿದ್ದೀನಿ ನಾನು, ಲಕ್ಷ್ಮೀ ದೇವರಿಗೆ ತುಂಬ ಪ್ರಿಯವಾದಂತಹ ಲವಂಗ ಕೂಡ ಇದು. ದುಡ್ಡನ್ನು ಆಕರ್ಷಣೆ ಮಾಡೋದು, ದುಡ್ಡನ್ನ ನಮ್ಮ ನಮ್ಮ ಹತ್ರ ಎಳೆಯುತ್ತೆ, ನಮಗೆ ನಾನಾ ರೀತಿಯಲ್ಲಿ ದಾರಿ ಕಾಣಿಸುತ್ತೆ ಸ್ನೇಹಿತರೆ. ಐಡಿಯಾಸ್ ಬರುತ್ತೆ, ಯಾವ ರೀತಿ ನಾವು ಜೀವನಕ್ಕೆ ದಾರಿಗಳನ್ನ ಹುಡುಕ್ಕೊಳ್ಬೇಕು ನಮ್ಮ ಸಂಪಾದನೆಗೆ ಅಂತಂದ್ಬಿಟ್ಟು. ಎರಡೇ ಎರಡು ಲವಂಗನ ತಗೊಳ್ಳಿ, ಮಗ್ಗಿರಬೇಕು. ಕಲ್ಲುಪ್ಪು ಒಂದಿಡಿ, ಎರಡು ಲವಂಗ ಸೇರಿಸಿ ನೀವು ಆ ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಮನೆಯ ಸಿಂಹದ್ವಾರದ ಹತ್ತಿರ, ಅಂದರೆ ಹೊರಗಡೆಯಿಂದ ನಾವು ಮನೆಗೆ ಪ್ರವೇಶ ಮಾಡುವಂತಹ ಸ್ಥಳ ತೋರಿಸ್ತೀನಿ ನಾನಿಲ್ಲಿ. ಮೇಲೆ ಕಟ್ಟಬೇಕು, ಮನೆಯ ಒಳಗೆ ಕಟ್ಟಬಾರ್ದು, ಮನೆಯ ಹೊರಗೆ ಕಟ್ಟಬೇಕು. ಪ್ರತಿ ವಾರನೂ ನೀವು ಈ ಯಾವ ದಿನ, ಈ ದಿನ ಗುರುವಾರ ಆದರೆ ಗುರುವಾರ, ಶುಕ್ರವಾರ ಆದರೆ ಶುಕ್ರವಾರ, ಶನಿವಾರ ಆದರೆ ಶನಿವಾರ, ನೀವು ಯಾವ ದಿನ ನೋಡಿರ್ತೀರೋ, ನೀವು ಯಾವ ದಿನ ಮಾಡ್ಕೊಳ್ತೀರೋ ಅದೇ ವಾರನೇ ಬದಲಾಯಿಸ್ಕೊಳ್ತಾ ಬನ್ನಿ. ಅದನ್ನು ನೀರಲ್ಲಿ ಹಾಕ್ಬೇಡಿ, ಕರಗಿಸ್ಬಿಟ್ಟು ಯಾರ ಯಾವುದಾದ್ರೂ ಗಿಡದ ಕೆಳಗೆ ನಮಗೆ ಆ ಲವಂಗ ಹಾಕಿದ್ರೆ ಆಯಿತು. ಇಷ್ಟೇ ಸರಳವಾಗಿ ಇಲ್ಲಿ ಹೆಬ್ಬಾಗಿಲನ್ನ ನಾನು ನೋಡಿಸ್ತಾ ಇದ್ದೀನಿ. ಮನೆಯ ಎಂಟ್ರೆನ್ಸ್ ಗೊತ್ತಿರಲ್ಲ ಸಾಕಷ್ಟು ಜನಕ್ಕೆ, ಮನೆಯ ಒಳಗೆ ನ ಕಟ್ಟೋದು ಅಂತ ನೀವು ಕೇಳ್ತೀರಾ ಅನ್ನೋದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಸಿಂಹದ್ವಾರದಲ್ಲಿ ನೀವು ಕಟ್ಟಿ ಬದಲಾಯಿಸ್ಕೊಳ್ಬಹುದು. ಅದೇ ಬಟ್ಟೆನೇ ನೀವು ಏನು ಬಿಸಾಕದಿರ ತಗೊಳ್ಳಿ ಆ ಬಟ್ಟೆಗೆ. ಮತ್ತು ನೀವು ಪ್ರತಿ ವಾರನೂ ಸೇಮ್ ಏನು ತೋರಿಸಿದ್ದೀನೋ ಅದನ್ನು ಮಾಡ್ಕೊಳ್ತಾ ಬನ್ನಿ. ಎಷ್ಟು ವಿಶೇಷವಾಗಿ ನಿಮ್ಮ ಸಂಪಾದನೆಯಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ನೀವು ಹೋಗಿ ಕುತ್ಕೊಳ್ತೀರಾ, ಬೇರೆ ಸಂಶಯನೇ ಬೇಡ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.